ರಾಜ್ಯದ ಜನರಿಗೆ ಅವರ ಆಸ್ತಿಯ ಡಿಜಿಟಲ್ ಭೂ ದಾಖಲೆ ಒದಗಿಸುವ ಸಂಬಂಧ ಏಪ್ರಿಲ್ 29ರಂದು ನೂತನ ಭೂ ಸುರಕ್ಷಾ ಯೋಜನೆಯನ್ನು ಜಾರಿ ಮಾಡುವುದಾಗಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದ್ದಾರೆ. ಬೆಂಗಳೂರಿನ ವಿಕಾಸಸೌಧದಲ್ಲಿಂದು ಜಿಲ್ಲಾಧಿಕಾರಿಗಳ ಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಈ ವೇಳೆ ಅವರು ಮೇ 5ರಂದು ರಾಯಚೂರಿನಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ 17 ಪ್ರಜಾಸೌಧ ಕಟ್ಟಡಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭೂಮಿ ಪೂಜೆ ನೆರವೇರಿಸಲಿದ್ದಾರೆ. ಮೇ 16ರಂದು ಮಂಗಳೂರಿನಲ್ಲಿ 10,000 ಜನರಿಗೆ ಭೂ ಮಾಲೀಕತ್ವದ ದರ್ಖಾಸ್ತು ಪೋಡಿ ವಿತರಿಸಲಾಗುವುದು. ರಾಜ್ಯ ಸರ್ಕಾರಕ್ಕೆ 2 ವರ್ಷ ತುಂಬುತ್ತಿರುವ ಹಿನ್ನೆಲೆಯಲ್ಲಿ ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಕಂದಾಯ ಇಲಾಖೆಯಿಂದ 1 ಲಕ್ಷ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಿಸಲಾಗುವುದು. ಮೃತರ ಹೆಸರಿನಲ್ಲಿ ಭೂಮಿಯ ದಾಖಲೆಗಳು ಇರಬಾರದೆಂದು ಕೇಂದ್ರ ಸರ್ಕಾರ ಸ್ಪಷ್ಟ ನಿರ್ದೇಶನ ನೀಡಿರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಗ್ರಾಮ ಮಟ್ಟದಲ್ಲಿ ಈ ಕಾರ್ಯಾಚರಣೆ ಆರಂಭಿಸಿದೆ ಎಂದು ಸಚಿವರು ತಿಳಿಸಿದರು.
ದಕ್ಷಿಣ ಭಾಗದಲ್ಲಿ ಅಥವಾ ಕೆಲವು ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಭೂ ಮಂಜೂರಾತಿ ಪ್ರಕರಣಗಳಿದೆ ಅಲ್ಲಿ ದರಖಾಸ್ತು ಪೋಡಿ ಫೋಕಸ್ ಮಾಡಿದ್ದೇವೆ. ಇಲ್ಲದೆ ಇರೋ ಕಡೆ ಅದು ಪೌತಿ ಖಾತೆ ಮಾಡಬೇಕು ಅನ್ನುವಂಥದ್ದು ಹೇಳಿದ್ದೇವೆ. ಇದರ ಮಧ್ಯೆ ಸ್ವಲ್ಪ ಓವರ್ ಲ್ಯಾಪಿಂಗ್ ಲೇಯರಿಂಗ್ ಅಂತ ಹೇಳಿದ್ರೆ ಕಂದಾಯ ಗ್ರಾಮದ್ದು ಸ್ವಲ್ಪ ಅಲ್ಲಿ ಕೆಲವು ಕಡೆ ಒಂದು 5-6 ಜಿಲ್ಲೆಗಳಲ್ಲಿ ಮಾತ್ರ ಪ್ರಮುಖವಾದಂತ ಕಾರ್ಯಕ್ರಮ ಇದೆ ಕಂದಾಯ ಗ್ರಾಮಗಳ ರಚನೆಯದ್ದು. ಸೊ ಅದು ಬಿಟ್ರೆ ಬಹುತೇಕವಾಗಿ ನಾವು multiple at a time multiple.